ನಮಸ್ಕಾರ, ಹೇಗಿದ್ದೀರಾ ಬಂಧುಗಳೇ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಬೆಂಗಳೂರಿನ ಜನತೆಗೆ ಶುಭ ಸುದ್ದಿ ಹೇಳಕ್ಕೆ ಬಂದಿದ್ದೀನಿ. ಅದರಲ್ಲೂ ಈ ಪೊಲೀಸ್ನವರ ಸುಳ್ಳು ಕೇಸ್ ಹಾಕಿಸ್ಕೊಂಡು ಯಾರು ನರಳುತ್ತಾ ಇದ್ದಾರೆ ನಮ್ಮ ಬೆಂಗಳೂರಿನ ಜನತೆ, ಅವರೆಲ್ಲರಿಗೂ ಈ ಶುಭ ಸುದ್ದಿಯನ್ನು ತಿಳಿಸ್ಲೇಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಬಂಧುಗಳೇ, ನಿನ್ನೆ ನಡೆದ ಬೆಂಗಳೂರು ನಗರ ಆಯುಕ್ತ ಬಿ ದಯಾನಂದ್ ಸರ್ ಅವರ ಪ್ರೆಸ್ ಕಾನ್ಫರೆನ್ಸಲ್ಲಿ ಒಂದು ಶುಭ ಸುದ್ದಿಯೊಂದನ್ನು ಹೊರಹಾಕಿದ್ದಾರೆ. ಯಾರು ಸುಳ್ಳು ಕೇಸ್ ದಾಖಲಿಸ್ತಾ ಇದ್ದಾರೆ ಅವರ ವಿರುದ್ಧ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ದಾಖಲಿಸ್ತೀವಿ ಅಂತೇಳಿ ಮೊನ್ನೆ ಗೌರವಾನ್ವಿತ ಬಿ ದಯಾನಂದ್ ಸಾಹೇಬರು ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಏನಾದರೂ ಇದೇ ರೀತಿಯಾದ ನಮ್ಮ ಮೇಲೆ ಸುಳ್ಳು ದೂರು ದಾಖಲಾಗಿದೆ, ನಮ್ಮ ಹತ್ರ ಸಾಕ್ಷ್ಯಾಧಾರಗಳಿದ್ದಾವೆ, ಅವರು ಸುಳ್ಳು ಆರೋಪಗಳು ಮಾಡಿದ್ದಾರೆ, ಮನಸ್ಸು ಇಚ್ಛೆ ಏನು ಬೇಕೋ ಹಾಗೆ ಹೇಳಿಕೆ ಕೊಟ್ಟಿದ್ದಾರೆ ಅಂತೇಳಿ ಸಾಕ್ಷ್ಯಾಧಾರಗಳು ಸಂಪೂರ್ಣವಾಗಿ ಇದು ಸುಳ್ಳು ದೂರು ಅನ್ನೋ ಸಾಕ್ಷ್ಯಾಧಾರಗಳೇನಾದ್ರು ಇದ್ದರೆ ದಯವಿಟ್ಟು ಮೊನ್ನೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ತಿಳಿಸಿ, ಅವ್ರ ಕೈಲಾಗಿದ್ದ ಸಹಾಯ ಅವ್ರು ಮಾಡ್ಬೋದು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ನಗರದ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ 100ಕ್ಕೆ 90% ಆಗಿರುವಂಥವೆಲ್ಲ ಸುಳ್ಳು ದೂರ. ಯಾಕಂದರೆ ಅಲ್ಲಿ ಕೆಲಸ ಮಾಡೋರೆಲ್ಲ ಸಂಪೂರ್ಣ ಅನಕ್ಷರಸ್ಥ ಆರಕ್ಷಕರೇ. ಹಾಗಾಗಿ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಿಂದ ಎಷ್ಟು ಜನ ಅನ್ಯಾಯಕ್ಕೊಳಗಾಗಿದ್ದೀರಾ ಅಷ್ಟು ಜನ ದಯವಿಟ್ಟು ನಿಮ್ಮ ಹತ್ರ ಸಾಕ್ಷ್ಯಾಧಾರಗಳು ಏನಾದ್ರು ಇದ್ದರೆ ಮೊನ್ನೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಕಚೇರಿಗೆ ಸಾಕ್ಷ್ಯಾಧಾರವನ್ನು ಸಲ್ಲಿಸಿ ಸಹಾಯ ಮಾಡಿ, ಅಥವಾ ನಮ್ಮ ಮೇಲೆ ಈ ಥರ ಸುಳ್ಳು ದೂರು ದಾಖಲಾಗಿದೆ ಏನು ಮಾಡ್ತೀರಾ ಸ್ವಾಮಿ ಅಂಥೇಳಿ ಪಿಟಿಷನ್ ಅರ್ಜಿನ ಕೊಟ್ಟು ಮನವಿ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ತೀನಿ. ಯಾಕಂದರೆ ನಮ್ಮ ಗೌರವಾನ್ವಿತ ಬಿ ಕಮಿಷನರ್ ಸಾಹೇಬರು ತುಂಬ ದೊಡ್ಡ ಮನಸ್ಸು ಮಾಡಿದ್ದಾರೆ. ಈ ಥರ ಸುಳ್ಳು ದೂರು ದಾಖಲಿಸಿದ್ದಾರೆ ಅಂತೇಳಿ ಅವ್ರ ಮೇಲೆ ಕೂಡ ಕಾನೂನು ಕ್ರಮ ಜರುಗಿಸ್ಬೋದು ಅಂಥೇಳಿ ತಿಳಿಸಿದ್ದಾರೆ. ಪಾಪ ತುಂಬ ಜನ ಅನ್ಯಾಯಕ್ಕೊಳಗಾದವರು ಇದ್ದಾರೆ. ಈ ಅಣ್ಣ ತಮ್ಮದಿರೋ ಅಥವಾ ಅಪ್ಪ ಅಮ್ಮದಿರೋ, ಪಕ್ಕದ ಮನೆಯವರು, ಕೆಳಗಡೆ ಮನೆಯವರು, ಮೇಲ್ಗಡೆ ಮನೆಯವರು, ತಲೆ ಬೆಳಗಾದವರು, ತಲೆ ಕರ್ರಗಾದವರು, ಪೊಲೀಸ್ನವರೆಲ್ಲೋ ಪೊಲೀಸ್ ಸ್ಟೇಷನಲ್ಲಿ ಇದ್ದರೆ ಸಾಕು, ಆ ಪೊಲೀಸ್ನವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಡೋದಂತೆ, ಅವ್ರಿಗೆ ಹೇಗೆ ಬೇಕೋ ಕೆಲಸ ಮಾಡಿಸ್ಬಿಡೋದಂತೆ, ಅಥವಾ FIR ಹಾಕ್ಸ್ಬಿಡೋದಂತೆ. ಆ ಥರ ಯಾರಾದರೂ ಈ ರೀತಿಯಲ್ಲಿ ನೀವು ಕೂಡ ಅನ್ಯಾಯಕ್ಕೊಳಗಾಗಿದ್ದರೆ, ನಿಮ್ಮ ಮೇಲೂ ಕೂಡ ಸುಳ್ಳು FIR ದಾಖಲಾಗಿದ್ದರೆ, ನಮ್ಮ ಕಮಿಷನರ್ ಸಾಹೇಬರು ಏನು ಹೇಳಿದ್ದಾರೆ ಅದರ ಅನ್ವಯ ನಡ್ಕೊಂಡು ಅವ್ರಿಗೆ ತಿಳಿಸುವಂಥ ಕೆಲಸ ಮಾಡಿ. ಈ ಬಾಯಿ ಮಾತಲ್ಲಿ ನಾನೇ ಹೇಳೋದಕ್ಕಿಂತಲೂ ಮಾನ್ಯ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಏನು ಹೇಳಿದ್ದಾರೆ ಅಂತೇಳಿ ನೀವೇ ಒಮ್ಮೆ ನೋಡ್ಕೊಂಬನ್ನಿ ಬಂಧುಗಳೇ.
ಹಾಗೆ ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ನಾವು ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ. ಅದೇ ರೀತಿ ಕಳೆದ ಸುಮಾರು 5 ವರ್ಷದಲ್ಲಿ ಈ ರೀತಿ ಯಾವುದು ಸುಳ್ಳು ಕಂಪ್ಲೇಂಟ್ಗಳು, ಸುಳ್ಳು FIRಗಳಾಗಿತ್ತು ಅಂಥವುಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಯಾರು ಫಿರ್ಯಾದುದಾರಿದ್ದಾರೆ ಆ ರೀತಿ ಸುಳ್ಳು ಕಂಪ್ಲೇಂಟನ್ನು, FIR ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅಂತಹ ಫಿರ್ಯಾದಿದಾರರ ಮೇಲೆ ಸಂಬಂಧಪಟ್ಟ ನ್ಯಾಯಾಲಯಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ. ಅದರಂತೆ ಒಟ್ಟು 6 ಪ್ರಕರಣಗಳನ್ನು, ಅಂದರೆ 6 ಈ ರೀತಿಯ ಸುಳ್ಳು, ಸಂಪೂರ್ಣವಾಗಿ ಸುಳ್ಳು ಅಂತಕ್ಕಂಥ ಪ್ರಕರಣಗಳೇನಿದ್ದಾವೆ ಅವುಗಳಲ್ಲಿ 6 ಪ್ರಕರಣಗಳಲ್ಲಿ ಈ ಫಿರ್ಯಾದಿದಾರರ ಮೇಲೆ ನಾವು ಇದುವರೆಗೆ ಪ್ರಕರಣಗಳನ್ನು ದಾಖಲಿಸಿದ್ದೀವಿ. ಅದರಲ್ಲಿ 4 ಪ್ರಕರಣಗಳು ಈಗ ವಿಚಾರಣೆಯಲ್ಲಿದ್ದಾವೆ. ಹಾಗೆ 2 ಪ್ರಕರಣಗಳಲ್ಲಿ ಈ ವಿಚಾರಣೆ ಕೈಗೊಂಡ ನ್ಯಾಯಾಧೀಶರು ಇದು ಸುಳ್ಳು ಪ್ರಕರಣ ಅಂತೇಳಿ ಅಂಥವರ ಮೇಲೆ ದಂಡವನ್ನು ವಿಧಿಸಿದ್ದಾರೆ. ಒಂದು ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂತಹ ಹಲ್ಲೆಯ ಪ್ರಕರಣ, 2022ರಲ್ಲಿ ಆಗಿರ್ತಕ್ಕಂಥ ಒಂದು ಹಲ್ಲೆಯ ಪ್ರಕರಣ, ಅದು ಸುಳ್ಳು ದೂರು ಅಂತ ಸಾಬೀತಾಗಿದ್ದ ಕಾರಣ ಆತನ ಮೇಲೆ 500 ರೂಪಾಯಿಯ ದಂಡವನ್ನು ವಿಧಿಸಲಾಗಿದೆ. ಅದೇ ರೀತಿ ಇನ್ನೊಂದು ವಾಹನ ಕಳ್ಳತನದ ಪ್ರಕರಣ, ಅದರಲ್ಲಿಯೂ ಕೂಡ ಇದೇ ರೀತಿ ಸುಳ್ಳು ಪ್ರಕರಣ ಅಂತೇಳಿ ಕಂಡು ಬಂದಿದ್ದರಿಂದ ಆತನ ಮೇಲೆ 100 ರೂಪಾಯಿಗಳ ದಂಡವನ್ನು ನ್ಯಾಯಾಲಯದವರು ವಿಧಿಸಿದ್ದಾರೆ. ಇದು ಮುಖ್ಯವಾಗಿ ಈ ರೀತಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸತಕ್ಕಂಥದ್ದು ಕಾನೂನಿನ ದೃಷ್ಟಿಯಲ್ಲಿ ಒಂದು ಅಪರಾಧ ಆಗ್ತದೆ. ಅನೇಕ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಕೆಲವೊಂದು ಈ ರೀತಿ ಕಪೋಲಕಲ್ಪಿತ ಕಥೆಗಳನ್ನು ತಂದು ಪೊಲೀಸ್ ಠಾಣೆಗಳಲ್ಲಿ ಈ FIRಗಳನ್ನು ದಾಖಲಿಸ್ತಾರೆ. ಆದರೆ ಆ ರೀತಿ ಆಗಿದ್ದೇ ಆದಲ್ಲಿ ತನಿಖೆ ಸಂದರ್ಭದಲ್ಲಿ ಅದು ಸುಳ್ಳು ಅಂತ ಗೊತ್ತಾದಲ್ಲಿ ಅದು ನಿಮಗೆ ತಿರುಗಿ ಬೀಳ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನೋದು ಜನರು ಮನಗೊಳ್ಳಬೇಕಾಗ್ತದೆ.